ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಮಾರ್ಕೆಟಿಗೆ ಹೋಗಿದ್ದೆ. ನನಗೆ ಈ ಊರಲ್ಲಿ ಸಿಗುವಂತಹ ನೇರಳೆ ಹಣ್ಣು, ನಕ್ಷತ್ರ ನೇರಳೆ ಮತ್ತು ಈ ರೋಲ್ ಅಂತ ಹೇಳ್ತೇವೆ ನಾವು ತುಳುವಲ್ಲಿ, ಅದು ಎಲ್ಲ ಸಿಕ್ತು. ತನ್ನ ತಗೊಂಡು ಬಂದೆ. ಅದೆಲ್ಲ ನಂಗೆ ತುಂಬ ಇಷ್ಟ, ಮಕ್ಕಳಿಗೆ ಕೂಡ ಇಷ್ಟ. ಸ್ವಲ್ಪ ಕಾಸ್ಟ್ಲಿ ಹೇಳಿದರು, ಆದರೂ ಸ್ವಲ್ಪ ಸ್ವಲ್ಪ ತಗೊಂಡು ಬಂದೆ ನಾನು. ಇದನ್ನು ತಿಂದು ಒಂದು ಸೂಪರಾಗಿರುವಂಥ ಹಳ್ಳಿ ಶೈಲಿ, ಅಂದರೆ ನಮ್ಮ ಮಂಗಳೂರು ಶೈಲಿಯ ಡಿಶ್ ಮಾಡ್ತಾಯಿದ್ದೀನಿ. ಇದು ಹೀರೆಕಾಯಿ ಮತ್ತು ಇದು ಪ್ರಾನ್ಸು, ಸಣ್ಣ ಸಣ್ಣ ಪ್ರಾನ್ಸು ಮುನ್ನೂರು ರೂಪಾಯಿಗೆ ಇಷ್ಟು ಸಿಕ್ತು. ಇದನ್ನು ಎರಡನ್ನು ಸೇರಿಸಿ ಒಂದು ಗ್ರೇವಿ ಮಾಡ್ತಾಯಿದ್ದೀನಿ. ಇದು ಮಂಗಳೂರು ಕಡೆ ಕಾಮನ್, ಎಲ್ಲರ ಮನೇಲೂ ಮಾಡ್ತಾರೆ. ಇದಕ್ಕೆ ನಾನು ಸೋರೆಕಾಯನ್ನು ಅದರ ಸಿಪ್ಪೆ ತೆಗೆದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡೆ. ಮತ್ತು ಒಂದು ಟೊಮ್ಯಾಟೊ ಮತ್ತು ದೊಡ್ಡದು ಅರ್ಧ ಈರುಳ್ಳಿಯನ್ನು ಕೂಡ ಹೆಚ್ಕೊಂಡು ಅದಕ್ಕೆ ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಇದನ್ನು ಈಗ ಸ್ವಲ್ಪ ಅರ್ಧ ಬೇಯಿಸಿ ಆದಮೇಲೆ, ಉಪ್ಪಾಕಿ ಬೇಯಿಸಿ ಆದಮೇಲೆ ನಾನು ಪ್ರಾನ್ಸ್ ಕೂಡ ತೊಳೆದಿಟ್ಟಿದ್ದೇನೆ, ಅದನ್ನು ಕೂಡ ಹಾಕ್ತೇನೆ. ಮತ್ತು ಅದಕ್ಕೆ ಗ್ರೇವಿ ಹಾಕೋದು ನೋಡಿ, ಹೀಗೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ ನಾನು. ಇದು ಅರ್ಧ ಬೆಂದ ಬೇಗ ಬೇಯ್ತದೆ ಸೋರೆಕಾಯಿ, ಎಳ್ತು ಎಳೆದು. ಮತ್ತು ಪ್ರಾನ್ಸ್ ಕೂಡ ಬೇಗ ಬೇಯ್ತದೆ, ಸಿಗಡಿ ಕೂಡ ಬೇಗ ಬೇಯ್ತದೆ. ಜಾಸ್ತಿ ಬೆಂದರೆ ಅದು ರಬ್ಬರ್ ಥರ ಆಗುತ್ತೆ. ಈಗ ಇದು ಅರ್ಧ ಬೆಂದಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದನ್ನು ಮಗ್ಚಿ ಆದಮೇಲೆ ಇದಕ್ಕೆ ಸಿಗಡಿ ಕೂಡ ಹಾಕ್ತಾಯಿದ್ದೀನಿ. ಸಣ್ಣ ಸಿಗಡಿ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇದು ಬಾಯ್ಲ್ಡ್ ರೈಸಿಗೂ ಒಳ್ಳೆಯದಾಗುತ್ತೆ, ಅಥವಾ ನೀವು ಇಡ್ಲಿ ದೋಸೆ ಇಂಥದ್ದಕ್ಕೂ ಕೂಡ ಈ ಗ್ರೇವಿ ತುಂಬ ಒಳ್ಳೆಯದಾಗುತ್ತೆ. ಇದಕ್ಕೆ ಸೌತೆಕಾಯಿ ಕೂಡ ಹಾಕಿ ಮಾಡ್ಬೋದು, ಅಥವಾ ಬದನೆಕಾಯಿ ಹಾಕಿ ಮಾಡ್ಬೋದು, ಅಥವಾ ನಮ್ಮ ಕಡೆ ಜೀಗುಜ್ಜೆ ಅಂತೇಳಿ ಸಿಗ್ತದೆ, ಅದಕ್ಕೆ ಕೂಡ ಇದು ಹಾಕಿ ಸಿಗಡಿ ಹಾಕಿ ಮಾಡ್ಬೋದು. ಇಲ್ಲಿ ನಾನು ರೋಸ್ಟ್ ಮಾಡಿದ್ದ ಒಂದು ಆರೇಳು ಮೆಣಸಿನ್ಕಾಯಿ ಮತ್ತು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು ಧನಿಯಾ, ಅರ್ಧ ಸ್ಪೂನ್ ಜೀರಾ ಮತ್ತು ಸ್ವಲ್ಪ ಓಮ ಅಥವಾ ಓಮ ಅಂತ ನಾವೇನು ಹೇಳ್ತೇವೆ ಅದು, ಅರ್ಧ ಈರುಳ್ಳಿ, ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ಹುಳಿ, ಹುಣಸೆ ಹುಳಿ, ಒಂದು ಕಪ್ಪಿನಷ್ಟು ತೆಂಗಿನ ತುರಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೇನೆ ಚೆನ್ನಾಗಿ. ನೀವು ರೋಸ್ಟ್ ಮಾಡಿದ ಮೆಂತ್ಯ ಇದ್ದರೆ ಅದು ಕೂಡ ಸ್ವಲ್ಪ ಒಂದು ಐದಾರು ಹಾಕಿ. ನನ್ನ ಹತ್ರ ರೋಸ್ಟ್ ಮಾಡಿದ್ದಿರಲಿಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ಇಲ್ಲಿ ನೋಡಿ ಗ್ರೇವಿ ಎಷ್ಟು ಬೇಕಷ್ಟು ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಳಿ. ತುಂಬ ದಪ್ಪ ಕೂಡ ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ಗ್ರೇವಿ ಆಗಿರಲಿ. ನನ್ನ ಮಕ್ಕಳಿಗೆ ಸಿಗಡಿ ತುಂಬ ಇಷ್ಟ, ನನ್ನ ಹಸ್ಬೆಂಡಿಗೆ ಅಷ್ಟು ಇಷ್ಟ ಅಲ್ಲ. ಅದನ್ನು ಏನಾದರೂ ಬೇರೆ ರೀತಿ ಮಾಡಿ ಅಂತ ಹೇಳ್ತಾಯಿದ್ರು. ನಾನು ಅದು ಬೇರೆ ಬಟರ್ ಗಾರ್ಲಿಕ್ ಹಾಗೇನಾದರೂ ಮಾಡಿದ್ರೆ ಸ್ವಲ್ಪನೇ ಆಗುತ್ತೆ, ಅಷ್ಟು ಆಗಲೇ ಮುಗಿಯುತ್ತೆ. ಹೀಗೆ ಗ್ರೇವಿ ಮಾಡಿದರೆ ಎರಡು ಹೊತ್ತಿಗೂ ಆಗುತ್ತೆ ಅಂತೇಳಿ ನನಗೆ ಗ್ರೇವಿ ಮಾಡಿದೆ. ಬೇರೆ ಯಾವುದಾದ್ರೂ ಮೀನಿದ್ದು ಗ್ರೇವಿ ಮಾಡಿದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ, ಇದು ಆದರೆ ಇಷ್ಟ ಆಯ್ತು ಅವರಿಗೆ. ಮತ್ತು ನನ್ನ ಹಸ್ಬೆಂಡಿಗೆ ಇಷ್ಟ ಆಗೋದಿಲ್ಲ, ಅವ್ರಿಗೆ ಈ ಥರ ತೆಂಗಿನಕಾಯಿ ಹಾಕಿ ಗ್ರೇವಿ ಮಾಡಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ನನಗೆ ಈ ಥರ ಮಂಗಳೂರು ಶೈಲಿಯ ಗ್ರೇವಿಗಳೆಲ್ಲ ಇಷ್ಟ. ನಾನು ಹೆಚ್ಚಾಗಿ ಇದನ್ನು ಮಾಡ್ತೇನೆ. ವಾರಕ್ಕೊಂದು ಎರಡು ಮೂರು ದಿವಸ ಆದರೂ ಈ ಥರ ಮಂಗಳೂರು ಶೈಲಿಯ ಗ್ರೇವಿಗಳು ಮಾಡ್ತೇನೆ. ಟೊಮೆಟೊ ಸಾರು ಮಾಡ್ತೇನೆ, ದಾಲ್ ಮಾಡ್ತೇನೆ ಒಂದೊಂದು ಸಲ. ನೋಡಿ, ಇದಾಯ್ತು. ಈಗ ಈಗ ನಾನು ಇಲ್ಲಿ ಗ್ರೀನ್ ಕಲರ್ ಅರಿವೆ ಸೊಪ್ಪನ್ನು ತಂದಿದ್ದಾರೆ, ಸಣ್ಣ ಸಣ್ಣದು ನನ್ನ ಗಂಡ ತಂದಿದ್ದರು, ಅದನ್ನು ತೊಳೆದಿಟ್ಟಿದ್ದೇನೆ. ಈಗ ಬ ಈರುಳ್ಳಿ ಮತ್ತು ಒಂದು ಟೊಮೆಟೊ ಹಾಕಿ ಹಸಿಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಇಟ್ಟು ಇದು ಚೆನ್ನಾಗಿ ಬಾಡಿದ ಮೇಲೆ ಅರಿವೆ ಕೂಡ ಚೆನ್ನಾಗಿ ತೊಳೆದು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡೆ. ಇದಕ್ಕೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಮತ್ತು ಫ್ರೆಶ್ ತುರಿದಂತಹ ತೆಂಗಿನಕಾಯಿ ಸ್ವಲ್ಪ ಉದುರಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಖುಷಿಯಾಗುತ್ತೆ ತಿನ್ನೋದಕ್ಕೆ. ನಾನು ತೆಂಗಿನಕಾಯಿ ಹಾಕೋದಿಲ್ಲ, ನನ್ನ ಹಸ್ಬೆಂಡಿಗೆ ಅಷ್ಟು ಇಷ್ಟ ಆಗೋದಿಲ್ಲ ಅಂತ ಹೇಳಿ, ಮತ್ತು ಕೊಲೆಸ್ಟ್ರಾಲಿಗೆ ಕೂಡ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳಿ. ನಿಮಗೆ ನನ್ನ ಈ ರೆಸಿಪೀಸ್ ಎಲ್ಲ ಹೇಗಾಯಿತು, ನಿಮ್ಗೆ ಇಷ್ಟ ಆಯಿತಾ, ನೀವು ಯಾವ ರೀತಿ ಮಾಡ್ತೀರಾ, ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye bye, see you, take care.